Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವತ್ತು ರಾತ್ರಿ ಸಚಿವರಿಗೆ ಸಿಎಂ ಔತಣಕೂಟವನ್ನ ಅರೇಂಜ್ ಮಾಡಿದ್ದಾರೆ. ಹೀಗಾಗಿ ಮಾಧ್ಯಮಗಳ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಇವತ್ತು ಗರಂ ಆಗ್ಬಿಟ್ರು. ನಾವು ಊಟಕ್ಕೆ ಸೇರ್ಬಾರ್ದಾ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಸಿಡಿಮಿಡಿಗೊಂಡಿದ್ದಾರೆ. ಊಟಕ್ಕೆ ಸೇರೋದನ್ನು ಕೂಡ ಅಪರಾಧ ಅಂತ ಬಿಂಬಿಸ್ತಾ ಇದ್ದೀರಾ ಅಂತೇಳಿ ಮಾಧ್ಯಮಗಳಿಗೇನೆ ಪ್ರಶ್ನೆ ಮಾಡಿ, ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಅವರಿಗೇನೆ ಗರಂ ಆಗಿ ಮಾತನಾಡ್ಬಿಟ್ಟಿದ್ದಾರೆ. dinner politics ಏನಾದರೂ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಔತಣಕೂಟದ ನೆಪದಲ್ಲಿ ಏನಾದರೂ ರಾಜಕೀಯವಾಗಿ ಚರ್ಚೆ ಆಗುತ್ತಾ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂರನ್ನ ಪ್ರಶ್ನೆ ಮಾಡಿದಾಗ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ.
I can't understand. BJP ಅವ್ರ ಮಾತು ಕೇಳ್ಕೊಂಡು ನಾವು ಊಟಕ್ಕೆ ಸೇರೋದೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡಿದ್ದೀರಲ್ಲ. ಮತ್ತೆ ಯಾಕೆ ಕೇಳ್ತಾ ಇದೀರಿ? ಊಟಕ್ಕೆ ಸೇರ್ತಾ ಇರ್ತೀವಿ ಯಾವಾಗ್ಲೂ, ಊಟಕ್ಕೆ ಸೇರ್ಲೇಬಾರ್ದ? I can't understand. BJP ಅವ್ರ ಮಾತು ಕೇಳ್ಕೊಂಡು ನಾವು ಊಟಕ್ಕೆ ಸೇರೋದೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡಿದ್ದೀರಲ್ಲ. ಮತ್ತೆ ಯಾಕೆ ಕೇಳ್ತಾ ಇದೀರಿ? ಊಟಕ್ಕೆ ಸೇರ್ತಾ ಇರ್ತೀವಿ ಯಾವಾಗ್ಲೂ, ಊಟಕ್ಕೆ ಸೇರ್ಲೇಬಾರ್ದ?